ಎವ್ರಿ ಡೇ ಅವಳು ನಿನ್ನ ಹತ್ರ ಇದ್ರೇನೆ ನಿನಗೆ ನಿದ್ದೆ ಬರೋದು.
ನಾನೇನು ಚಿಕ್ಕ ಮಗುನಾ ಅವಳಿದ್ರೇನೆ ನಿದ್ದೆ ಬರೋದಕ್ಕೆ?
ಹೌದಾ? ಹಂಗಾರೆ ಅವಳು ಇಲ್ದೆ ಇವತ್ತು ನಿದ್ದೆ ಮಾಡೋ ನೋಡೋಣ.
ಹನ್ನೆರಡನೇ ತಾರೀಕು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟರ ಮಗ ಪ್ರವೀಣ್ ಶೆಟ್ಟಿ ಒಂದು ಕನ್ನಡದ ಒಳ್ಳೆಯ ಪ್ರತಿಭೆ. ಆ ಪ್ರತಿಭಾ ಪ್ರತಿಭೆಯನ್ನು ತೋರಿಸೋದಕ್ಕೋಸ್ಕರ ನಮ್ಮ ಸಿನಿಮಾದಲ್ಲಿ ನಾಯಕ ನಟನಾಗಿ ಚಲನಚಿತ್ರದಲ್ಲಿ ನಟಿಸ್ತಾ ಇದ್ದಾರೆ. ನಮ್ಮ ಕನ್ನಡಿಗರು ಎಲ್ಲರೂ ಸೇರಿ ಅವ್ರಿಗೆ ಬೆಂಬಲಿಸಿ ಕನ್ನಡ ಚಿತ್ರರಂಗ ಉಳಿಲಿ. ಚಿತ್ರರಂಗದಲ್ಲಿ ಒಳ್ಳೆ ಒಂದು ಸಂದೇಶ ಇದೆ, ಹೊಸ ಒಂದು ಕಂಟೆಂಟ್ ಇದೆ. ದಯವಿಟ್ಟು ಎಲ್ಲರೂ ನೋಡಿ ಕನ್ನಡ ಚಿತ್ರರಂಗನ ಉಳಿಸ್ಬೇಕು. ಹಾಗೆ ಆ ನಟನಿಗೆ ಇನ್ನಷ್ಟು ಚಿತ್ರದಲ್ಲಿ ಅವಕಾಶ ಸಿಗಲಿ ಅಂತ ಕೇಳ್ಕೊತೀನಿ. ಎಲ್ಲರೂ ಸೇರಿ ಬೆಂಬಲಿಸಿ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ ಎಲ್ಲ ಕನ್ನಡಿಗರಲ್ಲಿ. ಎಲ್ಲರೂ ಚ ಥಿಯೇಟ್ರಿಗೆ ಬಂದು ನೋಡ್ರಿ.